மாதே தய நீங்க மாத்திர்தான் இல்ல போட்டிங்க போட்ட நேரம்

आयतो नोडम तो, तो हाँ माले होग बारे चड्डी टाको यार बंद हाकसा मत हो ओसा पेंटी तो ब आयत आत मा थाकोन आई तो बररी पेंटी हाकते बॅगी हाकते साइड बॅगी हाकते चड्डी हाकते पेंटी हाकते बररी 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 यार यार वरदा बररी जीपक तो बररी ओसा हाकते हळगा हाकते एला बररी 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 जीपक तो बररी आ बररी

ಅಲ್ಲ ಲಗತಾಯ್ ಕಿ ಜಿಪ್ ಹೋಗಿದೆ ಹಾಗಿ ಬಡ ಪಟನ್ ಆಯ್ತು ಯಪ್ಪ ಸರಿ ಇಕಡೆ ತಾ ಹಾಕೋ ಜಿಪ್ ಹೋಗಿದ ತೋ ಹಾಕ ಬಿಡು ಯಪ್ಪ ಪ್ಯಾಂಟ್ ಕಳ್ಕೊಂಡ ಬಾದು ಇಲ್ಲ ಜಿಪ್ ಹೋಗಿ ತುದಿಗೆ ಒಂದ ಸ್ವಲ್ಪ ಪ್ಯಾಂಟ್ ಹಿಗ್ ಬಿಡು ಯಪ್ಪ ಏನು ಎಕಡೆ ಮರ್ತಾಡ್ತೀನಿ ಏನಾಗುತ್ತೆ ಹಾಕ್ತಾವಲ್ಲ ಏ ಕಳ್ಕೊಂಡ ಬರೋಗದನ ನೀ ಹಾಕಲ ಹಾಕಲಿಗ ನಾ ಇಂಗ ಹೇಳೋ ಮಾರ ನೀಯರ್ ಹೇಳು ನಾ ಇಂಗ ಹೇಳಿ ಆ ಪ್ಯಾಂಟ್ ಕಳ್ದು ಇವನ್ ಕೈಯ ಕೊಡು ಹಾಕ್ತನವಾ ಬಾ ಒಳ್ಳೆ ಒಳ್ಳೆ ಕೊಡ್ತಿನ ಬಾ ಹಾ ಒಳ್ಳೆ ಕೊಡ್ತಿನ ಬಾ ಇಲ್ಲಿ ಏನು

ಎಲ್ಲಿ ಫೋನ್ ಪೇ ಗೂಗಲ್ ಪೇ ಹತ್ತು ರೂಪಾಯಿ ಹಾ ಫೋನ್ ಪೇ ಚೆಕ್ ಇತ್ತಲ್ಲ ಚೆಕ್ ತುಂಬ ಸೇಮ್ ಕೊಡ್ತೀನಿ ಚೆಕ್ ಚೆಕ್ ಸೇಮ್ ಕೊಡ್ತೀನಿ ತೋರ್ ಎಸ್ ಪಿ ಬ್ಯಾಂಕ್ ಇಂದ ಚೆಕ್ ಎಸ್ ಪಿ ಬ್ಯಾಂಕ್ ಇಸ್ ಚೆಕ್ ಬನ್ನಿ ಮಗಾ ಏನು ಹತ್ತು ರೂಪಾಯಿ ಇದು ಕೊಟ್ಟು ಕಳಿಸು ಬಿಸ್ನೆಸ್ ಬಾರಿ ಐತಿ ಬನ್ನಿ ಒಂದು ದಿನ ಹತ್ತು ರೂಪಾಯಿ ಅಂದ್ರೆ ನೋಡಿ ಹತ್ತು ರೂಪಾಯಿ ಅಂದ್ರೆ ಇಪ್ಪತ್ತು ಮಂದಿ ತಾಕ ಹೋದ್ರೆ ಆಯ್ತು ಎರಡು ನೂರು ರೂಪಾಯಿ ಆಯ್ತು ಇಪ್ಪತ್ತು ಮಂದಿ ಆಯ್ತು ಮತ್ತೆ ನಾಳೆ ಎರಡು ನೂರು ಮಂದಿ ಹೋದ್ರೆ ಒಟ್ಟು ದೊಡ್ಡ ಕುಬಿ ಬಿಸ್ನೆಸ್ ಇದೆ ಮನೆ ಬಾರಿ ಹಾ ಮಸ್ತ್ ಮನೆ ಇರ್ಬೇಕು ನಿಮ್ದೆಲ್ಲ

ರೆಡಿ ಮಾಡಿ ರೀ ಕೆತ್ತಪ್ಪ ಮತ್ತಿದು ಏ ರೀ ನಿಮಗೆ ಬುದ್ಧಿ ಬುಕಾಲ ಒಂದು ಒನೀಟರ್ ನನಗೆ ಒಂದು ಬೆಳಿಗ್ಗೆ ರೆಡಿ ಮಾಡಿ ಕುಂಡ್ರಿಸಿರಿ ಕುಂಡ್ರಿಸ್ಕಾರ ಎಲ್ಲ ಹೋಗೋಣ ಅಂತ ಹೇಳಿ ಎಷ್ಟು ನಾ ತಾಸ್ ಆತೈರಿ ಬರಬ್ಬರ ನೀವು ವಾರಾತ್ರಿ ಜಳಕ ಮಾಡಿರಿ ಇವತ್ತ ಜಳಕ ಮಾಡಿರಿ ಎಲ್ಲಿ ಹೋಗೋದು ಅಂತ ಹೇಳ್ತೀಯ ನೋಡ್ಲಿ ಹೇಳಸ್ ನನಗ ಹೇಳ್ತೀನಿ ನನಗೆ ಹೇಳ್ರಿ ಬಹಳ ತಾತ್ ನಾ ರೆಡಿ ಆಯ್ಕೊಂಡ್ ಕರ್ ಮತ್ತೆ ಒಬ್ಬಸ್ ನನ್ನ ಮೇಕಪ್ ಎಲ್ಲ ಹೊರತು ಒಬ್ಬಸ್ ಇಲ್ಲಿ ನೋಡ್ರಿ ನನ್ ದೃಷ್ಟಿ ಕೊಂಡಿದ್ರಿ ನೀವ್ ಹೇಳಿ ಹೇಳಿ ಬರ್ರಿ ನೀವ್ ಹೇಳಿ ಹೇಳ್ತಾನೆ ಒಳಗ

ఏ అప్ప ఎల్లి కర్గొందింటి నుం బార్లా నా కొందకిల్ బా ఎల్లి హేళదే నుం బరక పోరలా నింగ ఎల్లి హేళరీ బాబా జల్ది జల్ది

ಹಂಗಪ್ಪ ಮುಂದಕ್ಕೆ ಬಾಗ್ರು ಬಿದ್ದಿಲ್ಲೇ ಮತಾ ಏನು ಸರ್ಪ್ರೈಸ್ ಅಪ್ಪ ಬಂದ್ರೆ ಬಾರು ಅಪ್ಪ ರೀ ಯಾಮಿನಿ ಫುಲ್ ಸರ್ಪ್ರೈಸ್ ನೀಗ ಏನು ಅದು ನಿನ್ನ ಕಡೆ ಗಡಿ ಕಣಮಚ್ಚು ತೆಗಿಬಡ 1 2 3 ಸ್ಟಾರ್ಟ್ ನೋಡಿ ಈಗ ಹಂಗೈತೆ ಏ ಏ ನಿನ್ನ ಹಂಗೈತೆ ಇದಕ್ಕೆ ಯಾವ ಸರ್ಪ್ರೈಸ್ ಅಂತನ್ರಿ ಕುಶಲ್ ಅಲ್ಲಿ ಎಲ್ಲಿ ಖುಷಿ ಆಗದ ನಿನಗ ಇಂತ ಊ ನಮ್ ಹಿತ್ತಲಾಗ ಒಟ್ಟಿದ್ದು ಗಿಡಗಳ ನಮ್ಮ ಅಪ್ಪನ ಕಡೆ ನಾನು ಕೊಡ್ಲಿಲ್ಲ ಕಡಿಸಿದೇನೆ ಹೌದಾ ನೋಡ್ ಖುಷಿ ಆಕೇತ್ ನಾ ಇಲ್ಲಿ ಕರ್ಕೊಂಡ್ ಬಂದಿನ ಮುಜರಾಳಿ ಅಮ್ಮನಿಂದ ಸಂಡಸ್ ಕಡಿ ನಾ ನೋಡ್ ಖುಷಿ ಪಡ್ತಿ ಅಂತ ಮಾಡಿದೆ ನಾ ಮೂರ್ ಹೊತ್ತು ಸಂಡಸ್ ಕೊಕ್ಕಂತಿದ್ರ ಅವ್ರ ಹಿಂತ ಕಂದ್ ಇನ್ನೆಂತ ಕಂತವು ಏನಾರ ಬಂಗಾರ ಕೊಡಿಸ್ತಾರ ನಾನು ಬಂಗಾರ ತಾಳಿ ಏನಾರ ಮಾಡಿ ಇಲ್ಲಿ ಕಿವ್ ಕೊಂಡ್ ಕೊಡಿಸ್ತಾರ ನಾನು ಎಷ್ಟು ಖುಷಿ ಪಟ್ಟಿನಿ ಅಂತಂದ್ರ ಹಿಂತ ಆ ಹುಡುಗ ಅರ್ಬೇರ ಕೊಡ್ತಾಕಿಲ್ಲ ಅಲ್ಲ ಖುಷಿ ಬರ್ತೇ ತಾನೇ ಗೊತ್ತು ಖುಷಿ ನನಗೆ ಬಹಳ ಖುಷಿ ಆಗಿಲ್ಲ ನೀವು